ಅಂಗದಲ್ಲಿ ಲಿಂಗವಿರೆ, ಭಾವದಲ್ಲಿ ದೇವನಿರೆ. ಅಂಗದಲ್ಲಿ ಲಿಂಗವಿರೆ, ಭಾವದಲ್ಲಿ ದೇವನಿರೆ. ಆ ಮಿಲನ ಸಾಮೀಪ್ಯ ಜೀವ ಪುಣ್ಯ ಫಲ. ಆ ಮಿಲನ ಸಾಮೀಪ್ಯ ಜೀವ ಪುಣ್ಯ ಫಲ. ಕಡಲ ತಳರತ್ನದಂತಿಹುದದರ ಬೆಳಕ ಪರಿ. ಕಡಲ ತಳರತ್ನದಂತಿಹುದದರ ಬೆಳಕ ಪರಿ. ಅನುಭೂತಿ ಚಿತ್ ಜ್ಯೋತಿ ಮುದ್ದುರಾಮ. ಅನುಭೂತಿ ಚಿತ್ ಜ್ಯೋತಿ ಮುದ್ದುರಾಮ.
ಅಂಗದಲ್ಲಿ ಲಿಂಗವಿರೆ, ಭಾವದಲ್ಲಿ ದೇವನಿರೆ, ಆ ಮಿಲನ ಸಾಮೀಪ್ಯ ಜೀವಪುಣ್ಯ ಫಲ ಅನುಭೂತಿ ಚಿತ್ ಜ್ಯೋತಿ ಮುದ್ದುರಾಮ. ನಿಜ, ಅಂಗೈಯೊಳಗೆ ಲಿಂಗವನ್ನಿರಿಸಿಕೊಂಡು ಆ ಸಂಗಯ್ಯನ ಜೊತೆಯಲ್ಲಿ ನಾವೇನನ್ನು ನೆನಪು ಮಾಡಿಕೊಂಡು ಅನುಭೂತಿಗಳಾಗಿ ಚಿತ್ ಜ್ಯೋತಿಯನ್ನು ಕಾಣಬೇಕು ಅಂತ ಕೇಳಿದರೆ ನೋಡಿ, ಪಂಚಭೂತಗಳ ಮೂಲಕ ನಮ್ಮ ಪಂಚೇಂದ್ರಿಯಗಳ ಪಂಚಬೆರಳಿನ ನಡುವೆ ಪಂಚಫಲವನ್ನು ನೀಡುವುದಕ್ಕಾಗಿ ಪಂಚಾಕ್ಷರಿ ಜಪಮಂತ್ರದೊಂದಿಗೆ ಆ ಪಂಚಾಕ್ಷರಯ್ಯ ನಮ್ಮ ಕಣ್ಣ ಮುಂದೆಯೇ ಲಿಂಗರೂಪಿಯಾಗಿ ಕುಳಿತು ಜೀವಭಾವಗಳ ನಡುವೆ, ವೇದ ವೇದಾಂತಗಳ ನಡುವೆ ಈ ಸ್ವರಕ್ಕೆ ಈಶ್ವರತ್ವವನ್ನು ಪರಿಚಯಿಸುತ್ತಿದ್ದಾನೆ. ಆತನನ್ನು ನಮ್ಮ ಕಣ್ಣೆದುರಿಗೆ ಇರಿಸಿಕೊಂಡು ಅವನ ಆ ಸಕಲ ಬ್ರಹ್ಮಾಂಡ ಸೃಷ್ಟಿಯ ರಹಸ್ಯವನ್ನು ಲಿಂಗರೂಪಿಯಾಗಿ ಕಾಣತಕ್ಕಂತಹ ಈ ಅಂಗಕ್ಕೆ ಅವನ ಆ ಸಂಗಯ್ಯನ ಸಂಸ್ಪರ್ಶ ದರ್ಶನದಿಂದ ಈ ಸೃಷ್ಟಿ, ಈ ಜಗತ್ತು, ಈ ಭಾವ, ಈ ನೋಟ ಇವೆಲ್ಲವೂ ಅವನ ಕೃಪೆ ಎಂದು ಅರಿತರೆ ಆಗ ನಮ್ಮ ಎದೆ ಒಳಗೆ ನಮ್ಮ ಸೊತ್ತೇನಿಲ್ಲ, ಎಲ್ಲ ಅವನ ಸೊತ್ತು ಅನ್ನುವಂತಹ ಚಿತ್ ಜ್ಯೋತಿಯ ಅನುಭೂತಿ ನಮ್ಮ ಎದೆಗೆ ಉಂಟಾಗುತ್ತದೆ ಅನ್ನುವುದನ್ನು ಈ ಪದ್ಯದ ಮೂಲಕ ನಾವು ಅರಿಯಬೇಕು. ಅರಿತಾಗ ನಮ್ಮ ಹೃದಯವೂ ಕೂಡ ಅದು ತನ್ಮೂಲಕ ಚಿನ್ಮಯ ರೂಪಿಯ ಆ ಲಿಂಗ ದರ್ಶನವನ್ನು ಮಾಡಿದ್ದಕ್ಕೆ ಸಾರ್ಥಕವೆನಿಸುತ್ತದೆ.